ಹರಿಹರ ನಗರದ ಗತ್ತೂರಲ್ಲಿ ರಾತ್ರಿ ಇಡೀ ಧಾರಾಕಾರವಾಗಿ ಸುರಿದ ಮಳೆಯಿಂದಾಗಿ ಚರಂಡಿ ನೀರು ಮನೆಗೆ ನುಗ್ಗಿ ಜಲಾವೃತಗೊಂಡು ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ.
ಸುಮಾರು 15 ವರ್ಷ ಆತು ಒಂದು ಸೇವೆ ಸಲ್ಲಿಸಿ.
ಎಲ್ಲಿ ಎಲ್ಲಿ ಬರುತ್ತೆ ನೀರು? ಎಲ್ಲಿಂದ ಬರ್ತೈತೆ ಅದು ನೀರು?
ಅಡಿಗೆ.
ಅಂದ್ರೆ ಇದೆಲ್ಲ ಯಾವ್ದು, ಎಲ್ಲಿಂದ ಬರೋದು ಇದು ನೀರು? ಚರಂಡಿಯಿಂದನಾ? ಹೌದ್ರಾ? ಹಾಂ ಹಾಂ. ಮತ್ತೆ ಮತ್ತೆ ಎಲ್ಲಿದೆ, ಎಲ್ಲಿ ತನಕ ಬಂದಿದೆ?
ಎಲ್ಲ ಫುಲ್ ಸರ್ ರಾತ್ರಿ. ಇದು ನೋಡಿ ಸರ್. ಇಲ್ಲಿ.
ಹಾಂ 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 ಹಾಂ.
ಆಮೇಲೆ ಇಲ್ಲಿ ಬರುತ್ತೆ ಸರ್. ಇಲ್ಲೇ ಪರವಾಗಿಲ್ಲ ಸರ್, ಪರವಾಗಿಲ್ಲ ಈಗ.
ಹಾಂ ಹಾಂ.
ಇಲ್ಲೆಲ್ಲ ತೆಗ್ದಿದಾವಲ್ಲ ಸರ್.
ಹ್ಞೂ.
ಮನೆಯಲ್ಲಿ ದಿನಬಳಕೆ ಮಾಡೋ ವಸ್ತುಗಳು, ಬಟ್ಟೆ, ಆಹಾರಕ್ಕೆ ಬಳಸೋ ಪದಾರ್ಥಗಳು ನೀರಲ್ಲಿ ನಿಂತು ಹೋಗಿ ಹಸಿವಿನಿಂದ ಬಳಲುವಂತ ಸಂದರ್ಭ ಬಂದೊದಗಿದೆ.
ಏ, ಅಲ್ಲಿ ಹೋಗಿಲ್ಲ.
ನಾನು ಮೊನ್ನೆ ಹಿಂಗೆ ಅದಕ್ಕೆ ಮಾಡ್ಸಪ್ಪ ಹೈಟ್ ಅಂತ ಹೇಳಿದ್ನ ನೀನು. ಇದೆಲ್ಲ ಅಷ್ಟು ಹೈಟ್ ಮಾಡ್ಸಪ್ಪ ಅಂತ ಹೇಳಿ ಅದಕ್ಕೆ ನಮ್ದು ಅಷ್ಟು ತುಂಬ ಬರೀ ನೋಡಿ ಈ ಕಡೆ ಎಲ್ಲ ಹೊರಗೆ.
ಎಷ್ಟು ಸಿಂಗ್.
ಅಷ್ಟು ವಿಡಿಯೋ ನಾನು ಮಾಡೇನಿ ಈಗ. ಈ ಅಂತ MLAಗೆ ಅಷ್ಟು ವಿಡಿಯೋ ಕಳ್ಸೋಣ ಅಂತ.
ಸಾರ್ವಜನಿಕರು ಅಂತ ತಿಳಿಸಿದ್ದಾರೆ. ಇದಕ್ಕೆಲ್ಲ ಕಾರಣ ನಗರಸಭೆಯ ನಿರ್ಲಕ್ಷ್ಯ. ರಸ್ತೆ ಚರಂಡಿ ಸ್ವಚ್ಛಗೊಳಿಸದೇ ಇರೋ ಕಾರಣ ಚರಂಡಿ ತುಂಬಿಕೊಂಡು ನೀರು ಮನೆ ಒಳಗೆ ಬಂದಿದೆ. ಜೀವ ಕೈಲಿ ಹಿಡಿದುಕೊಂಡು ಜೀವನ ನಡೆಸುವಂತ ಪರಿಸ್ಥಿತಿ ಬಂದಿದೆ. ಮನೆ ಗೋಡೆಗಳು ಯಾವಾಗ ಬೀಳುತ್ತೋ ಗೊತ್ತಿಲ್ಲ, ಭಯಭೀತಿಯಲ್ಲಿದ್ದೀವಿ ಅಂತ ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆಗೆ ಪರಿಹಾರ ನೀಡಿ ಅಂತ ಸಾರ್ವಜನಿಕರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ಈ ಮಳೆ ಬಂದಮೇಲೆ ತುಂಬಾನೇ ಕಷ್ಟ ಬಂದಿದೆ ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಷ್ಟ ಅನ್ನೋಕ್ಕಿಂತನೂ ಯಾರು ಮನೆ ಸರಿಯಾಗಿ ಮಕ್ಕಳ ಆಗ್ತಿಲ್ಲ, ಊಟ ಮಾಡೋದು, ಅಡುಗೆ ಮಾಡೋದು, ಊಟ ಮಾಡೋದು ಆಗ್ತಿಲ್ಲ. ಆಮೇಲೆ ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಎಲ್ಲ ಏನಿರ್ತಾರೆ, ಯಾರಿಗೂ ಯಾರಿಗೂ ನೆಮ್ಮದಿಲ್ಲ ಹಂಗೆ ಸರ್. ಈ ಥರ ಇದಾದ್ಮೇಲೆ ಭಾಳ ತೊಂದರೆ ಆಗೈತೆ ಸರ್. ಸೊ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಯಾರಿದ್ರು ದಯವಿಟ್ಟು ಇಲ್ಲಿ ಬರಬೇಕು. ಬಂದು ಎಲ್ಲರಿಗೂ ನಮ್ಮ ನಮ್ಮ ಮನೇದು ಅಷ್ಟೇ ಅಲ್ಲ ಸರ್, ನಮ್ಮ ಮನೆ ಒಳಗಡೆಯಿಂದ ನೀರು ಬರ್ತೈತೆ. ಚರಂಡಿದು ಯಾವುದು ಪ್ಲೀಸ್ ಎಲ್ಲರೂ ಯಾರಾಗಲಿ ಇದು ಬಂದು ಇದನ್ನೆಲ್ಲ ಶಾಶ್ವತ ಪರಿಹಾರ ಮಾಡ್ಕೊಡ್ಬೇಕಂತ ಕೇಳ್ಕೊಡ್ತೀವಿ ಸರ್ ಅಷ್ಟೇ. ನಮ್ಮ ಊರ ಕಡೆಯಿಂದನೂ ಕೇಳ್ಕೊಡೋದು ಇಷ್ಟ ಸರ್ ಈಗ.
ಸರ್, ರಾತ್ರಿ 1:30ಯಲ್ಲಿ ಮಳೆ ಶುರುವಾಯಿತು. ಸ್ವಲ್ಪ ಮಳೆ ಶುರುವಾಗಿದ್ದು ರಾತ್ರಿ 1:30, 2 ಗಂಟೆ ಅಷ್ಟೊತ್ತಿಗೆ ಇಲ್ಲೆಲ್ಲ ತುಂಬಿ ಚರಂಡಿ ನೀರೆಲ್ಲ ಮನೆ ಒಳಗೆ ನುಗ್ತಿದ್ದವು. ಸಣ್ಣ ಮಕ್ಕಳು ಮರಿ ಎಲ್ಲ ಕಟ್ಕೊಂಡು ಮನೇಲಿ ಮಲ್ಕೊಂಡಿರ್ತಾರೆ. ಮನೆ ತುಂಬ ನೀರು. ರಾತ್ರಿ ಎಲ್ಲ ಮುಗ್ದಿದ್ದಾರೆ. ಬೆಳಗ್ಗೆವರೆಗೂ ಇಷ್ಟೊತ್ತಾದರೂ ಯಾರು ಏನು ಟೀ ಕುಡ್ದಿಲ್ಲ, ಊಟ ಮಾಡಿಲ್ಲ. ಎಲ್ಲ ಮಳೆ ನೀರು ಬಂದು ಮನೆಗಳಿಗೆ, ಇಲ್ಲಿಂದ ಮನೆ ಸೀದಾ ಅಲ್ಲಿವರೆಗೂ ಮುಚ್ಚೋಗಿದ್ದಾವೆ ಸರ್. ಮನೆಗಳು ಮೊಣಕಾಲು ತನಕ ನೀರು ನಿಂತಿದ್ದಾವೆ ಇಲ್ಲೆಲ್ಲ. ಮಕ್ಕಳನ್ನ ಕಟ್ಕೊಂಡು ಸಣ್ಣ ಮಕ್ಕಳು ಇರ್ತವೆ ಮನೆಯಲ್ಲಿ. ಈ ಚರಂಡಿ ನೀರೆಲ್ಲ ಒಳಗಡೆ ಬಂದ್ರೆ ನಾವ್ ಹೆಂಗ್ ಊಟ ಮಾಡ್ಬೇಕು, ಹೆಂಗ್ ಮಲಗಬೇಕು ಅಲ್ಲಿ? ಆಮೇಲೆ ಈ ತರ ನೀರುಗಳು ಬಂದ್ರೆ ಒಳಗೆಲ್ಲ ನಮಗೆ ಕಾಯಿಲೆಗಳು ಬರ್ತವೆ. ದಯವಿಟ್ಟು ಅಧಿಕಾರಿಗಳಿಗೆ ಕೈ ಮುಗಿದು ಕೇಳ್ಕೊತೀನಿ, ಇದನ್ನ ಬಂದು ಒಂದ್ಸಲ ನೋಡಿ ಇದಕ್ಕೆ ಒಂದ್ ಸ್ವಲ್ಪ ಶಾಶ್ವತ ಪರಿಹಾರ ಏನಾದರೂ ಕೊಡಬೇಕು. ಚಿಕ್ಕ ಚಿಕ್ಕ ಮಕ್ಳು ಇರ್ತವೆ ಮನೆಯಲ್ಲಿ, ಆರಾಮಿಲ್ದಿರೋ ವಯಸ್ಸಾಗಿರೋರು ಇರ್ತಾರೆ, ಅವರೆಲ್ಲ ಎಲ್ಲಿ ಹೋಗ್ಬೇಕು ಈ ಥರ ಆದರೆ? ಸ್ವಲ್ಪ ಅವರಿಗೆ ಇದನ್ನೆಲ್ಲ ನೋಡಿನಾದ್ರೂ ಅವರಿಗೆ ಒಂದು ಸ್ವಲ್ಪ ಸಹಾಯ ಮಾಡಬೇಕು ಅನ್ಸಿದ್ರೆ ಬಂದು ಇದನ್ನ ನೋಡಿ ಸಹಾಯ ಮಾಡಲಿ ಅಂತ ಕೇಳ್ಕೊತೀನಿ ಅವ್ರ ಹತ್ರ.
ಈ ಸಂದರ್ಭದಲ್ಲಿ ಶಿವರಾಜ್, ಮೈಲಮ್ಮ, ಸುನೀತಾ, ಮೇಘ, ರಾಕೇಶ್, ಚನ್ನಬಸಮ್ಮ, ಪರಶುರಾಮ್, ನೀಲಮ್ಮ, ಅಣ್ಣಪ್ಪ, ಭೀಮಾ, ಆರ್ಮಿ ವಿಕ್ರಮ್ ಕಾಲೋನಿಯ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮುಗದೆ ಮಳೆ ಬಿಲ್ಲಿ ಮಳೆ ಬಿಲ್ಲಿ ಅಂತ ಕುಣಿ.